ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಡೆಸಿ, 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 ನಡೆಸಿ. ಪ್ರಣಾಳಿಕೆ, ಪ್ರಣಾಳಿಕೆ. ಸರ್ಕಾರ ಕೊಟ್ಟ ಪ್ರಣಾಳಿಕೆ ಜಾರಿ ಮಾಡಲೇಬೇಕು. ಸರ್ಕಾರ ಕೊಟ್ಟ ಪ್ರಣಾಳಿಕೆ ಜಾರಿ ಮಾಡಲೇಬೇಕು. ಸಂಘ
ಸರ್, ಈಗ ಕಳೆದ ನಾವು ಮುಷ್ಕರ ಮಾಡಿದ್ದು ಏನಂದ್ರೆ, ಸಾರಿಗೆ ನೌಕರನ ಸರ್ಕಾರಿ ನೌಕರ ಮಾಡಬೇಕು, ಸರ್ಕಾರಿ ಸವಲತ್ತುಗಳನ್ನ ನೀಡಬೇಕಂತ ಏನು ಸರ್ 2020ರಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಕಳೆದ ಸರ್ಕಾರ ನಮಗೆ ಏನು ಮೂಗಿಗೆ ತುಪ್ಪ ಸುರಿಸಿ ನಮ್ಮನ್ನ ಏನು ಮುಷ್ಕರ ಮಾಡಿದಂಥ ಸಂದರ್ಭದಲ್ಲಿ ನೌಕರರ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡುವಂತೆ ಮಾಡಿ ಅನೇಕ ನೌಕರರನ್ನ, ಸಾವಿರಾರು ನೌಕರರನ್ನ ವಜಾ, ವರ್ಗಾವಣೆ, ಅಮಾನತುಗಳನ್ನ ಮಾಡಿ ನಾವು ಶಿಕ್ಷೆಗೆ ಒಳಪಡಿಸಿದ್ರು. ಅದಕ್ಕೋಸ್ಕರ ನಾವು ಈ ಸಲ ಎಲ್ಲ ಹಿಂದಿನ ಸರ್ಕಾರದವ್ರನ್ನ ಬೇಸತ್ತು ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆ ಭರವಸೆ ನೀಡಿದ ತಕ್ಷಣ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಿ ನಮ್ಮ ಭರವಸೆಗಳನ್ನ ಈಡೇರಿಸ್ತಾರೆ ಅಂತ ನಾವು ಕಾಯ್ತಾ ಇದ್ದೀವಿ. ಒಂದು ಸಾರಿಗೆ ಸಚಿವರನ್ನ, ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮತ್ತು ನಮ್ಮ ಅಧಿಕಾರಿ ವರ್ಗದವರನ್ನ ಎಲ್ಲರಿಗೂ ನಾವು ಭೇಟಿ ಮಾಡಿ ಮನವಿಗಳನ್ನ ಸಲ್ಲಿಸಿ ಎಲ್ಲ ಬರ್ತಾ ಇದ್ದೀವಿ. ಆದರೆ ಕೆಲವಷ್ಟೇ ಸಮಸ್ಯೆಗಳನ್ನ ಬಗೆಹರಿಸೋದ್ರ ಮೂಲಕ ನಮ್ಮ ಮೂಲಕ ಮತ್ತೆ ನಮ್ಮ ಹಲವು ಬೇಡಿಕೆಗಳನ್ನ, ಮುಖ್ಯ ಬೇಡಿಕೆಗಳನ್ನ ಬದಿಗೊತ್ತಿರೋದ್ರಿಂದ ಪ್ರಣಾಳಿಕೆ ಭರವಸೆಯಂತೆ ನಮಗೆ ಸರಿಸಮಾನ ವೇತನ ಮತ್ತು ಸೌಲಭ್ಯಗಳನ್ನ ನೀಡಬೇಕು. 30ರು ಮತ್ತು ಅವರ ಕುಟುಂಬ ಸದಸ್ಯರಿಗೆ ಉಚಿತ ಆರೋಗ್ಯ ಸೌಲಭ್ಯಗಳನ್ನ ನೀಡಬೇಕು ಮತ್ತು ಸಮಸ್ಯೆ
ಒಂದು ವರ್ಷಕ್ಕೆ 20 ಕೋಟಿ ಖರ್ಚು ಮಾಡಲಿಕ್ಕೆ ಇವತ್ತು ಆ ಟ್ರಸ್ಟಿಗೆ ಹಣ ಕೊಡ್ತೀವಿ ಸರ್. ಪ್ರತಿ ವರ್ಷ 20 ಕೋಟಿ KSRTC ಮೀಸಲಿಡ್ತೇವೆ ಸರ್. ಆಮೇಲೆ ಎಂಪ್ಲಾಯಿ 600 ರೂಪಾಯಿ ತಿಂಗಳಿಗೆ ಕೊಡ್ತಾರೆ ಸರ್. ಅದು ಒಂದು 26 ಕೋಟಿ ಆಗ್ತದೆ. ಸೊ 20 ಕೋಟಿ KSRTC, 26 ಕೋಟಿ ಎಂಪ್ಲಾಯಿ, ಒಟ್ಟು 46 ಕೋಟಿ ರೂಪಾಯಿ ಕೊಂಡು ಯೋಜನೆ ರೂಪಿಸಿದ ಮಾನ್ಯ ಸಚಿವರು ಮತ್ತು ಮಾನ್ಯ ಅಧ್ಯಕ್ಷರ ಮಾರ್ಗದರ್ಶನ ಮತ್ತು ಒಂದು ವರ್ಷಕ್ಕೆ 46 ಕೋಟಿ ರೂಪಾಯಿ ಇಟ್ಟಿದ್ದೀವಿ ಸರ್. ಇಲ್ಲಿ ತನಕ ನಾವು ನೌಕರರಿಗೋಸ್ಕರ ವರ್ಷಕ್ಕೆ 16 ಕೋಟಿ ರೂಪಾಯಿ ಖರ್ಚು ಮಾಡ್ತಿದ್ದೀವಿ. ಈ ಯೋಜನೆ ಬರೋದ್ರಿಂದ 46 ಕೋಟಿ ಖರ್ಚು ಮಾಡಕ್ಕೆ ಅನುಕೂಲ ಆಗುತ್ತೆ ಸರ್. ಅದರಿಂದ ಅವರ ತಂದೆ, ಅವರ ತಾಯಿ, ಅವರ ಮಕ್ಕಳು, ಅವರ ಪತಿ ಪತ್ನಿ ಮತ್ತು ಎಂಪ್ಲಾಯಿ ಇಷ್ಟು ಮಂದಿಗೂ, ಎಸ್ ಸರ್, ಕುಟುಂಬಕ್ಕೆ, ಸಂಪೂರ್ಣ ಕುಟುಂಬಕ್ಕೆ ಕೊಡ್ಬೋದು ಸರ್. ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ ಸರ್. ಎಷ್ಟು ಕಾಯಿಲೆ ಖರ್ಚಾದ್ರೂ ಪರವಾಗಿಲ್ಲ, KSRTC ಕೊಡ್ತೇನೆ ಅಂತ ಮಾಡಿದೀವಿ ಸರ್.
ಏನೇ ಕಾಯಿಲೆ ಬಂದ್ರು.
ಏನೇ ಕಾಯಿಲೆ ಬಂದ್ರು ಕೊಡ್ತೀವಿ ಸರ್. CGHS ರೇಟಲ್ಲಿ ಯಾವ್ದಿದೆ ಅದು ಕೂಡ ಕೊಡ್ತೀವಿ ಸರ್.
ಆಸ್ಪತ್ರೆಗಳ ಜೊತೆಯಲ್ಲೇ
MO ಮಾಡಿ ಈ ಡಿಸೆಂಬರ್ ತಿಂಗಳಿಂದ ಸುಮಾರು 250 ಹಾಸ್ಪಿಟಲ್ ಮಾಡಿಕೊಂಡಿದ್ದೀವಿ ಸರ್. 250 ಹಾಸ್ಪಿಟಲ್ ಮಾಡಿಕೊಂಡಿದ್ದಾರೆ. ನಾರಾಯಣ ಹೃದಯಾಲಯ, MS Ramaiah, NIMHANS, KEI hospital, BSS Suttur Math sir. ಆಮೇಲೆ ನಮ್ಮ ದಾವಣಗೆರೆಯಲ್ಲಿ ಮಲ್ಲಿಕಾರ್ಜುನ ಹಾಸ್ಪಿಟಲ್, ಎಲ್ಲ ಹಾಸ್ಪಿಟಲ್ MOU ಮಾಡಿಕೊಂಡಿದ್ದೀವಿ ಸರ್. ಮೇಜರ್ ಹಾಸ್ಪಿಟಲ್ ಪೂರಾ ನಮ್ಮಲ್ಲಿ MOU ಮಾಡಿಕೊಂಡಿದ್ದಾರೆ ಸರ್. ಅವರ ಪ್ರತಿನಿಧಿಗಳು ಇಲ್ಲೇ ಬಂದಿದ್ದಾರೆ ಸರ್. ಫಾದರ್ ಬಂದಿದ್ದಾರೆ, ಸಿಸ್ಟರ್ ಬಂದಿದ್ದಾರೆ ಸರ್. ಆಮೇಲೆ ಅಲವಿನ ಹಾಸ್ಪಿಟಲ್ ಬಂದಿದ್ದಾರೆ, ಫಾದರ್ ಮುಲ್ಲರ್ ಹಾಸ್ಪಿಟಲ್ ಬಂದಿದ್ದಾರೆ. ಅವರು ಇವತ್ತು ಜಾಗ ಕಡಿಮೆ ಇರೋದ್ರಿಂದ ಸುಮಾರು 10 ಹಾಸ್ಪಿಟಲ್ ಕರೆದಿದ್ದೀವಿ ಸರ್. 250 ಹಾಸ್ಪಿಟಲ್ MOU ಮಾಡಿಕೊಂಡಿದ್ದಾರೆ ಸರ್. ಈ ಸ್ಕೀಮ್ ಜಾರಿಗೆ ಬಂದ್ರೆ ಸರ್, ನೌಕರರು ರಜಾ, ಅನಾವಶ್ಯಕವಾಗಿ ರಜಾ ಕೂಡ ಹಾಸ್ಪಿಟಲ್ ಓಡಾಡೋದು ತಪ್ಪುತ್ತದೆ ಸರ್. ಮತ್ತು ಅವರ ಮನಸ್ಥಿತಿಗೂ ತಮ್ಮ ಮಾರ್ಗದರ್ಶನ ಪ್ರಕಾರ ಅವರ ಒಂದು ಆರೋಗ್ಯಕ್ಕೂ ಬಹಳ ಅನುಕೂಲ ಆಗುತ್ತೆ ಸರ್. ಅದಕ್ಕೆ ಇವತ್ತು ತಾವೇನು ಆಗಮಿಸಿದ ಸ್ಕೀಮ್ ಚಾಲನೆ ಮಾಡಿ ಬಂದಿದ್ದೀರಿ, ಮತ್ತೊಮ್ಮೆ ತಾವು ಎಲ್ಲ ನೌಕರರ ಪರವಾಗಿ ತುಂಬ ತಮಗೆ ಮತ್ತೊಮ್ಮೆ ಸ್ವಾಗತ ಕೋರ್ತೀವಿ ಸರ್.
ಈಗ ಕಾರ್ಯಕ್ರಮದ ಸಂಬಂಧ ರಾಷ್ಟ್ರದ ನುಡಿಗಳನ್ನು ಆಡಬೇಕೆಂದು ಸಂಸ್ಥೆಯ ಅಧ್ಯಕ್ಷರಾಗಿರುವ ಮಾನ್ಯ ಶ್ರೀ ಗುಬ್ಬಿ ಶ್ರೀನಿವಾಸ್ ಹತ್ರ ವಿನಂತಿ ಮಾಡ್ತೀನಿ.
ಕೂಡ ಆಕ್ಸಿಡೆಂಟ್ ಆದ್ರೆ ಅವ್ರಿಗೂ ಕೂಡ 3 ಲಕ್ಷ ಇರ್ತಕ್ಕಂಥದ್ದು 10 ಲಕ್ಷದವರೆಗೂ ಕೂಡ ಜಾಸ್ತಿ ಮಾಡಿರ್ತಕ್ಕಂಥದ್ದನ್ನ ಈ ನಿಗಮದಲ್ಲಿ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ಅನೇಕ ನಮ್ಮೆಲ್ಲರಿಗೂ ಗೊತ್ತಿದೆ, ನೌಕರ ಸಂಘದವರು ತಾವೆಲ್ಲರೂ ಕೂಡ ಅನೇಕ ಬೇಡಿಕೆಗಳನ್ನ ಕೊಟ್ಟಿದ್ದೀರ. ನೌಕರರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಬೇಡಿಕೆಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಖಂಡತ್ವದಲ್ಲಿ, ಅವರ ಮತ್ತು ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಎಲ್ಲವನ್ನೂ ಕೂಡ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ವಿ. ವಿಶೇಷವಾಗಿ ಮೊನ್ನೆ ಬೆಲೆ ಏರಿಕೆ ಮಾಡಲೇಬೇಕಾಗಿದ್ದಂಥದ್ದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದ ಜನತೆಯೂ ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂತಾರೆ ಅಂತ ನಾನು ಅನ್ಕೊಂತೀನಿ. ಕೇಂದ್ರ ಸರ್ಕಾರದಲ್ಲಿ ಹಿಂದೆ ಕ್ರೂಡ್ ಆಯಿಲ್ ಜಾಸ್ತಿ ಆಯ್ತು ಅಂತಂದ್ರೆ ಅವತ್ತಿನ ಕಾಲಕ್ಕೆ 5 ರೂಪಾಯಿ 5 ಪೈಸೆ ಜಾಸ್ತಿ ಆದ್ರೆ 5 ಪೈಸೆ ಅವಾಗಲೇ ಜಾಸ್ತಿ ಮಾಡ್ತಾರೆ, 10 ಪೈಸೆ ಜಾಸ್ತಿ ಮಾಡಿದ್ರೆ ಅವಾಗಲೇ 10 ಪೈಸೆ ಜಾಸ್ತಿ ಮಾಡ್ತಾರೆ. ದಿನನಿತ್ಯ 10 ಪೈಸೆ, 15 ಪೈಸೆ, 20 ಪೈಸೆ ಜಾಸ್ತಿ ಆಗ್ತಲೇ ಇದ್ರು ಕೂಡ ಯಾವುದೇ ಸಾರ್ವಜನಿಕರು ಅದ್ರ ಬಗ್ಗೆ ಚಕಾರ ಎತ್ತಲಿಲ್ಲ. ಎಲ್ಲರೂ ಕೂಡ ಕಣ್ಮುಚ್ಕೊಂಡು ಆ ದುಡ್ಡನ್ನ ಕಟ್ಟಿ ಪೆಟ್ರೋಲ್ ಹಾಕ್ಸ್ಕೊಂಡಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ನಮ್ಮ ನಿಗಮದಲ್ಲಿ ಈ ಒಂದು ರೇಟ್ ಜಾಸ್ತಿ ಮಾಡಿ ಸುಮಾರು 5ರಿಂದ 6 ವರ್ಷಗಳಾಗಿದೆ. ಇವತ್ತು ವಿದ್ಯಾರ್ಥಿಗಳ ಪಾಸನ್ನ ರೇಟ್ ನಿಗದಿ ಮಾಡಿ ಸುಮಾರು 2011ರಲ್ಲಿ ಆಗಿರ್ತಕ್ಕಂಥದ್ದು, ಇನ್ನೂ 12 ವರ್ಷ ಆದ್ರೂ ಕೂಡ ನಾವು ನಿಗಮದಲ್ಲಿ ಜಾಸ್ತಿ ಮಾಡಿಲ್ಲ. ಅಂದ್ರೆ ನಿಗಮನೂ ಕೂಡ ಉಳ್ಕೊಬೇಕಾಗುತ್ತೆ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ಕೂಡ ನಾವು ಅವರ ಹಿತಾಸಕ್ತಿಗಳನ್ನು ಕೂಡ ಕಾಯಬೇಕಾಗುತ್ತೆ. ಆ ಕೆಲಸವನ್ನ ಈ ನಿಗಮ ಮಾಡಬೇಕಾಗುತ್ತೆ, ನಮ್ಮ ಸರ್ಕಾರ ಮಾಡಬೇಕಾಗುತ್ತೆ. ಸನ್ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ, ನೌಕರರ ಪರವಾಗಿರ್ತಕ್ಕಂಥ ಸರ್ಕಾರ, ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ, ಈ ರಾಜ್ಯದಲ್ಲಿರ್ತಕ್ಕಂಥ ದೀನ ದಲಿತರ ಪರವಾಗಿರ್ತಕ್ಕಂಥ ಸರ್ಕಾರ, ಸಿದ್ದರಾಮಯ್ಯನವರ ಮಾರ್ಗದರ್ಶನದಲ್ಲಿ ನಾವು ಎಲ್ಲ ನೌಕರರ ಬೇಡಿಕೆಗಳನ್ನು ಕೂಡ ಫುಲ್ಫಿಲ್ ಮಾಡ್ತಕ್ಕಂಥದ್ದನ್ನ ಮಾಡಿದ್ವಿ. ಆದ್ರೆ ನಿಗಮ ನಿಮ್ಗೆಲ್ಲ ಗೊತ್ತಿದೆ, ನಿಗಮ ಎಷ್ಟು ಲಾಸ್ ಇದೆ ಅಂತಕ್ಕಂಥದ್ದು, ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥದ್ದು ಕೂಡ ನಾನು ಆಗಲೇ ಪ್ರಸ್ತಾಪ ಮಾಡಿದ್ವಿ. ನಮ್ಮ ಸರ್ಕಾರ ಇದಕ್ಕೆ ಕಾರಣ ಅಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಶಕ್ತಿ ಯೋಜನೆ ಜಾರಿಗೆ ತರಲಿಲ್ಲ ಅಂದ್ರೆ ಬಹುಶಃ ನಾವು ಸಾರ್ವಜನಿಕವಾಗಿ ಈ ಸಾರಿಗೆ ವ್ಯವಸ್ಥೆಯನ್ನ ಕಲ್ಪಿಸ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ. ಬಹುಶಃ ಇವತ್ತೇನಾದ್ರೂ KSRTC ಸಾರಿಗೆ ನಿಗಮ ಉಳಿದಿದೆ ಅಂತಂದ್ರೆ ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಕಾರಣ. ನಾವು ಅವರಿಗೆ ಅಭಿನಂದನೆಯನ್ನು ಹೇಳ್ಬೇಕಂತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಈ ನಿಗಮದಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಕರ್ತವ್ಯ ಅಂತ ನಾನಾದ್ರೂ ಕೂಡ ಭಾವಿಸ್ತೀನಿ. ವಿಶೇಷವಾಗಿ ಹೆಚ್ಚಿನ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸವಲತ್ತುಗಳನ್ನು ಹಿಂದೆಂದೂ ಕಾಣದ ರೀತಿಯಲ್ಲಿ ನಾವು ಸಾರಿಗೆ ನೌಕರರಿಗೆ ಸವಲತ್ತುಗಳನ್ನು ಕೊಡ್ತಕ್ಕಂಥ ಕೆಲಸವನ್ನ ಸಾರಿಗೆ ವತಿಯಿಂದ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ನಮ್ಮ ಕೈ ಜೋಡಿಸ್ತಕ್ಕಂಥದ್ದನ್ನ ಮತ್ತೆ ಈ ಸಾರಿಗೆ ಇಲಾಖೆಯನ್ನ ಸದೃಢಗೊಳಿಸಲಿಕ್ಕೆ ತಮ್ಮೆಲ್ಲರ ನೌಕರ ಸಂಘದ ಎಲ್ಲ ಸದಸ್ಯರು ಕೂಡ ನಿಮ್ದು ಕೂಡ ಜವಾಬ್ದಾರಿ ಆಗಿದೆ. ನೀವು ಕೂಡ ನಮ್ಮಲ್ಲಿ ಏನಾದ್ರೂ ಇದ್ರೆ ಏಕದಮ್ ಎಲ್ಲವನ್ನೂ ಕೂಡ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ನಿಗಮದ ಆರ್ಥಿಕ ಪರಿಸ್ಥಿತಿಯನ್ನು ನೋಡ್ಕೊಂಡು ಏನಾದ್ರೂ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಸಾಲ ಈಗಾಗಲೇ 2,000 ರೂಪಾಯಿ ಸಾಲ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರೆ ಸಾಲನೇ ಮಾಡ್ತಾ ಹೋದ್ರೆ ನಿಗಮವನ್ನು ಉಳಿಸಲಿಕ್ಕೆ ಸಾಧ್ಯ ಆಗಲ್ಲ. ಎಲ್ಲವೂ ಕಡೆ ನಿಗಮ ವೈಯಕ್ತಿಕವಾಗಿ ಆರ್ಥಿಕವಾಗಿ ಸದೃಢವಾಗಲಿಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ನಾವು ಪ್ರಯತ್ನವನ್ನ ನಾವು ಮಾಡಬೇಕಾಗುತ್ತೆ. ಅದರ ಮುಂದಿನ ದಿನಗಳಲ್ಲಿ ನಮ್ಮ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನೌಕರ ಸಂಘದ ಸದಸ್ಯರು ಕೂಡ ನಮಗೆ ಸಹಕಾರ ಕೊಡಬೇಕು. ನಿಮ್ದೇನೇ ಇದ್ರೂ ಕೂಡ ನಮ್ಮ MD ಇರ್ತಾರೆ, ಸನ್ಮಾನ್ಯ ಸಚಿವರು ಇರ್ತಾರೆ, ಅವ್ರ ಜೊತೆಲಿ ತಮ್ಮ ಚರ್ಚೆ ಮಾಡೋ ಮುಖೇನ ಸಹಕಾರಯುತವಾಗಿ ಈ ನಿಗಮದಲ್ಲಿ ಕೆಲಸ ಮಾಡ್ತಕ್ಕಂಥದ್ದನ್ನ ನಾವೆಲ್ಲ ಸೇರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇಂಥ ಒಂದು ಒಳ್ಳೆಯ ಯೋಜನೆ ಇಡೀ ರಾಜ್ಯದಲ್ಲೆಲ್ಲ ದೇಶದಲ್ಲೇ ಇಂಥ ಯೋಜನೆಗಳು KSRTCಯಲ್ಲಿ ಮಾತ್ರ ಇರ್ತಕ್ಕಂಥದ್ದು. ಇಡೀ ದೇಶದಲ್ಲಿ ಯಾವುದೇ ರಾಜ್ಯದಲ್ಲೂ ಕೂಡ ಇದು ಇಲ್ಲ. ಇಂಥ ಒಂದು ನೌಕರರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನ ತರಲಿಕ್ಕೆ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳಿಗೂ ಕೂಡ ಮತ್ತೆ ನಮ್ಮ ಸಾರಿಗೆ ಸಚಿವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಹೇಳ್ತಾ ನಾನು ಮಾತು.